Hi ಸ್ನೇಹಿತರೆ, welcome to A M S Kannada. ಸಾಮಾನ್ಯವಾಗಿ ಎಲ್ಲರ ಮನೆ ಬಾತ್ರೂಮಲ್ಲೂ ಪ್ಲಾಸ್ಟಿಕ್ ಬಕೆಟು ಮಗ್ಗುಗಳನ್ನು ಯೂಸ್ ಮಾಡೇ ಮಾಡ್ತೇವೆ. ಅವುಗಳ ಮೇಲೆ ಉಪ್ಪು ನೀರಿನ ಕಲೆ, ಬಿಸಿನೀರಿನ ಕಲೆ ಮತ್ತು ಬೋರ್ ನೀರಿನ ಕಲೆಗಳು ಆಗಿರುತ್ತೆ. ಅವುಗಳನ್ನು ಎಷ್ಟೇ ಉಜ್ಜಿದರೂ ಎಷ್ಟೇ ತಿಕ್ಕಿದರೂ ಈ ಕಲೆಗಳು ಹೋಗೋದೇ ಇಲ್ಲ. ಈ ಕಲೆಗಳನ್ನು ಸುಲಭವಾಗಿ ಐದು ನಿಮಿಷದಲ್ಲಿ ಯಾವ ರೀತಿ ತೆಗೆದು ಮತ್ತೆ ಬಕೆಟು ಮಗ್ಗುಗಳನ್ನು ಹೊಸರಂತೆ ಕಾಣೋ ಹಾಗೆ ಪಳಪಳ ಹೊಳೆಯೋ ಹಾಗೆ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಬನ್ನಿ ಹಾಗಿದ್ರೆ ಯಾವ ರೀತಿ ಮಾಡಿದರೆ ಬಕೆಟುಗಳು ಮತ್ತೆ ಹೊಸರಂತೆ ಕಾಣುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ. ಇಲ್ಲಿ ನಾನು ಹಾರ್ಪಿಕ್ ಮತ್ತು ಅಡುಗೆ ಸೋಡಾವನ್ನು ಬಳಸ್ಕೊಂಡು ಈ ಮಗ್ಗನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಒಂದು ಬೌಲಿಗೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಇಲ್ಲಿ ನಾನು ಹಾರ್ಪಿಕನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಇವಾಗ ಒಂದು ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾವನ್ನು ಹಾಕ್ಕೊಳ್ತೇನೆ. ಅಡುಗೆ ಸೋಡಾ ಮತ್ತು ಹಾರ್ಪಿಕನ್ನು ಮಿಕ್ಸ್ ಮಾಡಿ ಇದು ಕ್ಲೀನ್ ಮಾಡೋದ್ರಿಂದ ಬೇಗನೆ ಕ್ಲೀನ್ ಆಗುತ್ತೆ ಸ್ನೇಹಿತರೆ. ಎಷ್ಟೇ ಹಳೆ ಕಲೆಗಳಿದ್ದರೂ ಹೊರಟೋಗ್ಬಿಡುತ್ತೆ. ಇವಾಗ ಒಂದು ಬ್ರಷಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಮಗ್ಗನ್ನು ಮೊದಲನೇದಾಗಿ ಹಸಿ ಮಾಡ್ಕೋಬೇಕು. ಡ್ರೈ ಇರ್ತಾನೆ ಹಚ್ಚಿದರೆ ಇದು ನೀಟಾಗಿ ಹತ್ಕೊಳ್ಳಲ್ಲ, ಒಣಗಿಬಿಡುತ್ತೆ, ಅವಾಗ ಕಲೆಗಳು ಹೋಗಲ್ಲ. ಈ ರೀತಿ ಸ್ವಲ್ಪ ಹಸಿ ಮಾಡಿಕೊಂಡು ಮಗ್ಗನ್ನು ಒಳಗೆ ಹೊರಗೆ ನೀಟಾಗಿ ಇದನ್ನು ಹಚ್ಚಬೇಕು. ಈ ರೀತಿ ಹಚ್ಚಿ ಒಂದು ಐದು ನಿಮಿಷ ಇದನ್ನು ಹಾಗೆ ಬಿಟ್ಬಿಡಬೇಕು. ನಂತರ ಇದನ್ನು ಸ್ಟೀಲಿನ ಸ್ಕ್ರಬ್ಬರಿಂದ ತಿಕ್ಕಿ ತೊಳೆದ್ರೆ ಎಲ್ಲ ಕಲೆಗಳು ಹೋಗುತ್ತೆ ಸ್ನೇಹಿತರೆ. ಆದಷ್ಟು ಇದನ್ನು ನಾವು ಹಚ್ಚುವಾಗ ಕೈಗೆ ಗ್ಲೌಸನ್ನು ಹಾಕ್ಕೋಬೇಕು. ಹಾರ್ಪಿಕಲ್ಲಿ ಕೆಮಿಕಲ್ ಇರೋದ್ರಿಂದ ಕೈ ಉರಿತ ಸ್ಟಾರ್ಟ್ ಆಗುತ್ತೆ, ಸ್ಕಿನ್ ಕಿತ್ಕೊಳ್ಳೋ ಸಿಪ್ಪೆ ಸುಲಿಯೋಂಥ ಚಾನ್ಸ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಗ್ಲೌಸನ್ನು ಹಾಕ್ಕೊಂಡು ಇದನ್ನು ಮಾಡಿ ನೋಡ್ಬೋದು. ಐದು ನಿಮಿಷದ ನಂತರ ನಾನು ಇದನ್ನು ಸ್ಟೀಲಿನ ಸ್ಕ್ರಬ್ಬರಿಂದ ಇಲ್ಲಿ ಉಜ್ಜುತ್ತಾ ಇದ್ದೇನೆ. ಎಷ್ಟು ಕ್ಲೀನಾಗಿ ಕಲೆಗಳು ಹೋಗ್ತಾ ಇದೆ ಅಂದ್ಕೊಂಡು. ಮಗ್ಗಿನ ಒಳಗಡೆನೂ ಕೂಡ ಸ್ಕ್ರಬ್ಬರಿಂದ ಚೆನ್ನಾಗಿ ತಿಕ್ಕಬೇಕು ಸ್ನೇಹಿತರೆ. ಇದೇ ರೀತಿ ನಾವು ಹಾರ್ಪಿಕ್ ಮತ್ತು ಅಡುಗೆ ಸೋಡಾವನ್ನು ಯೂಸ್ ಮಾಡಿಕೊಂಡು ಬಾತ್ರೂಮಲ್ಲಿರುವಂತಹ ಸ್ಟೀಲಿನ ಟ್ಯಾಪ್ಗಳನ್ನು ಕೂಡ ತೊಳಿಬೋದು. ಉಪ್ಪು ನೀರಿನ ಕಲೆ, ಬೋರಿನ ಕಲೆ, ಬಿಸಿನೀರಿನ ಕಲೆ ಎಲ್ಲ ಹೋಗುತ್ತೆ. ಸಿಂಕನ್ನು ಕೂಡ ತೊಳಿಬೋದು ಸ್ನೇಹಿತರೆ. ಸ್ವಚ್ಛ ಅಂದರೆ ಸ್ವಚ್ಛನೇ ಆಗುತ್ತೆ. ನೋಡ್ರೆ ಗೊತ್ತಾಗತ್ತೆ ನಿಮಗೆ ಮಗ್ಗಲ್ಲಿ ಎಷ್ಟು ಕ್ಲೀನ್ ಆಗಿದೆ ಅಂದ್ಕೊಂಡು. ತುಂಬ ಅಂದರೆ ತುಂಬಾ ಕ್ಲೀನ್ ಆಗ್ತವೆ. ಇದು ಇವಾಗ ಆಗಿದೆ, ಇವಾಗ ಕ್ಲೀನಾಗಿ ತೊಳೆಯೋಣ ಇದನ್ನು. ನೋಡ್ಬೋದು ಸ್ನೇಹಿತರೆ, ಒಂದು ಚೂರು ಕೂಡ ಕಲೆ ಇಲ್ಲದೆ ಹೊಸದಾಗಿ ಪಳಪಳ ಅಂತ ಹೊಳಿತಾ ಇದೆ ಅಂದ್ಕೊಂಡು. ಈ ಯೂಸ್ಫುಲ್ ಟಿಪ್ಸ್ ನಿಮಗೆ ಖಂಡಿತವಾಗ್ಲೂ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಕ್ಲೀನ್ ಆಗಿದೆ ಅಂದರೆ ಸ್ನೇಹಿತರೆ, ಒಂದು ಕಲೆ ಕೂಡ ಇಲ್ಲ. ನೋಡ್ರೆ ಗೊತ್ತಾಗತ್ತೆ ನಿಮಗೆ, ಒಳಗಡೆನೂ ಹೊರಗಡೆನೂ ಹೊಸ್ತರಂತೆ ಪಳಪಳವಾಗಿ ಹೊಳಿತಾ ಇದೆ. ಆವಾಗಿಂದಕ್ಕೂ ಇವಾಗಿಂದಕ್ಕೂ ಡಿಫ್ರೆನ್ಸ್ ನೋಡ್ರೆ ಗೊತ್ತಾಗತ್ತೆ. ಆಗಲೇ ಮಗ್ಗು ತುಂಬ ಎಷ್ಟು ಕಲೆಗಳಿತ್ತು ಉಪ್ಪಿಂದ ಅಂದ್ಕೊಂಡು, ಇವಾಗ ಯಾವ ರೀತಿ ಸ್ವಚ್ಛವಾಗಿದೆ ಅಂದ್ಕೊಂಡು. ಖಂಡಿತವಾಗಿ ಈ ಟಿಪ್ಸು ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಮತ್ತೆ ಹೊಸ ಟಿಪ್ಸ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. Thanks for watching.